ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ ಅಣ್ಣ.
ಸರ್, ನಾವು Mahindra Bolero Pickup ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾ, ಹೌದು.
ಮಾಡಲ್ ಎಷ್ಟು ಗಾಡಿ?
ಹದಿನೆಂಟು ಅಣ್ಣ.
ಹದಿನೆಂಟಾ?
ಹದಿನೆಂಟು, ಹದಿನೆಂಟು ಅಣ್ಣ.
ಓನರ್ ಅಣ್ಣ?
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಹಾ, ನಾವೇ ಸರ್.
ಲೋನ್ ಇದೆಯಾ?
ಹಾ ಹಾ.
ಲೋನ್ ಐತಾ ಗಾಡಿ ಮೇಲೆ?
ಇಲ್ಲ ಅಣ್ಣ, ಎರಡು ಕ್ಯಾಶ್ ಅಣ್ಣ.
ಕ್ಯಾಶಲ್ಲಿ ಇದೆಯಾ?
ಹಾ ಅಣ್ಣ.
ಯಾವ್ದು ಗಾಡಿ ಪಿಕಪ್ಪಲ್ಲಿ ಇದು?
ಒನ್ ಪಾಯಿಂಟ್ ಫೈವ್ ಅಣ್ಣ, extra long.
One point five Extra long ಬರ್ತದಾ?
ಹಾ ಅಣ್ಣ.
ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಹಾ ಅಣ್ಣ.
ತೊಟ್ಟಿ ಚೆನ್ನಾಗಿದೆ ನಿಮ್ಗಡೆ?
ಇದು ತೆಲಸಂಗ ಅಣ್ಣ, ಹತ್ತನೇ ತಾಲೂಕು.
ಹ್ಞೂ ಹ್ಞೂ ಹದಿನೈದು.
ಹಾ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದೆ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದು ಬಂಪರ್ ಇದೆ ಅಣ್ಣ, ಮತ್ತೆ ಒಳಗಡೆ ಟೇಪ್ ಸಿಸ್ಟಮು, ಸನ್ಮ್ಯಾಕು, ಮತ್ತೆ ಲೈಟ್ ಅಣ್ಣ.
ಹ್ಞೂ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ?
ಹೊರಗಡೆ ಬಾವಡಿ ತುಂಬ ಎಲ್ಲ ಲೈಟ್ ಅದು ಎಲ್ಲ ಐತಣ್ಣ.
ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ದೀರಾ?
ಹಾ ಅಣ್ಣ, ಹಾ ಅಣ್ಣ.
ಹ್ಞೂ ಹ್ಞೂ
ಹೌದಾ?
ಹತ್ನಿನ ಲೊಕೇಶನು?
ಹಾ ಅಣ್ಣ.
ಹತ್ನಿ.
ತೆಲಸಂಗ ಅಣ್ಣ, ಹತ್ತನೇ ಬಲೆ.
ಹ್ಞೂ ಎಷ್ಟು ಹೇಳ್ತಾರೆ ರೇಟ್ ಇದಕ್ಕೆ?
ಇದು ಎಂಟು ಹೇಳ್ತೀವಿ ಅಣ್ಣ.
ಹಾಂ.
ಹಾ, ಏನು ನಿಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೇವೆ.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನೆಂಟು ಅಣ್ಣ.
ಹದಿನೆಂಟು, ಎಂಟು ಲಕ್ಷ ಹೇಳ್ತಿದ್ದೀರಾ?
ಹಾ, ಎಂಟು ಲಕ್ಷ ರೂಪಾಯಿ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಮಾಡ್ತೀರಾ ಇದು?
ಹಾ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ ನೋಡಿ ಅಣ್ಣ, ಒಂದು ಹತ್ತು ಇಪ್ಪತ್ತು ಕಮ್ಮಿ ಮಾಡಿ ಕೊಡೋಣ ಅಣ್ಣ, ನಿಮ್ಮ ಕಡೆ ನಿಂತ್ರ ಬಂದ್ರೆ.
ಒಂದು ಹತ್ತು ಇಪ್ಪತ್ತು ಸಾವಿರ ಕೊಡ್ತೀರಾ? ಹ್ಞೂ ಹ್ಞೂ
ಗಾಡಿ ಎಲ್ಲ ರನ್ನಿಂಗ್ ಐತಣ್ಣ. ಗಾಡಿ ರನ್ನಿಂಗ್ ಎಲ್ಲ ಜಾಸ್ತಿ ಒಂದು ಐವತ್ತು ರನ್ನಿಂಗ್ ಐತಣ್ಣ ಬರೇ.
ಹಾಂ ಹಾಂ
ಗಾಡಿ ಎಲ್ಲ ಫುಲ್ ಕಂಡೀಷನ್ ಐತಣ್ಣ ಗಾಡಿ. ಏನ್ ತಗೊಂಡ್ ಹೋದ್ರೆ ಬರೇ ಯೂಸ್ ಮಾಡೋದು ಅಷ್ಟೇ, ಏನ್ ರಿಪೇರ್ ಮಾಡಂಗಿಲ್ಲ, ಏನಿಲ್ಲ.
ಹೌದಾ? ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಅಣ್ಣ.
ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೇನೆ ಅಣ್ಣ.
Thank you.
Okay ಅಣ್ಣ.